ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ಹೆಂಗಸು ಇದ್ಲು. ಕೈಯಲ್ಲಿ ಕನಸುಗಳ ಕುಂಭ, ಹೃದಯದಲ್ಲಿ ಹಂಬಲದ ಜ್ಯೋತಿ. ಅವಳ ಬದುಕು ಅವನ ನಗೆ, ಅವನ ಮಾತು, ಅವನ ಪ್ರೀತಿಯಿಂದ ಶುರು ಆಗ್ತಿತ್ತು. ಆದರೆ ದಿನಗಳು ಕಳೆದಂತ ಹೋಗ್ದಂತೆ ಅವನಿಂದ ನಗೆ ಇಲ್ಲ, ಮಾತಿಲ್ಲ, ಪ್ರೀತಿ ಇಲ್ಲ. ಒಂದು ದಿನ ದರ್ಪಣದ ಮುಂದೆ ನಿಂತಳು. ತನ್ನ ಕಣ್ಣಿಗೆ ತಾನೇ ಕೇಳಿದಳು, ಇವನ್ ಪ್ರೀತಿ ಇಲ್ಲ ಅಂದರೆ ನಾನಿಲ್ವೇ? ಆದರೆ ಅಂದೇ ಅವಳು ತಾನೇ ಬೆಳಗಲು ಶುರು ಮಾಡಿದಳು. ಸೀರೆ ವಿನ್ಯಾಸ ಮಾಡ್ತಾ, ಮಕ್ಕಳಿಗೆ ಪಾಠ ಕಲಿಸ್ತಾ ತನ್ನ ಕಲ್ಪನೆಗಳಿಗೆ ಉಗಮ ಕೊಟ್ಟಳು. ಆ ದಿನದಿಂದ ಅವಳು ಗಂಡನ ಪ್ರೀತಿಗೆ ಬೇಡಿಕೆಯವಳಲ್ಲ. ಅವಳ ಸ್ವಂತ ಬೆಳಕು ಅವಳ ಹೆಮ್ಮೆ. ಇಂತಹ ಹೆಂಗಸರು ಬಾಳ ದೀಪಗಳು. ಪ್ರೀತಿ ಸಿಗದಾಗಲೂ ಬಾಳ ಪ್ರೀತಿ ತಾನೇ ಕಟ್ಟಿಕೊಳ್ಳುವವರು. ನಾನಿನ್ನ ಕೇಳ್ತೀನಿ, ನೀನಿಂದು ಯಾರ ಬೆಳಕು? ಕಮೆಂಟ್ ಮಾಡಿ.